ಸಂಕಷ್ಟೇ ಆಗಿತ್ತಲ್ವ. ಮೀನ್ ಸಾರು ಕೂಡ ಏನಕ್ಕೆ ಅಂತಂದ್ರೆ ಇದೇನಂತಂದ್ರೆ ಬರೇ ಸೊಪ್ಪುಗಳೆಲ್ಲ ನೀರ್ ಬಿಟ್ಕೊಳ್ಳಿ ಮೇಲ್ಗಡೆ ಬಂದ್ರೆ ಮೊಬೈಲ್ ಎಲ್ಲ. ಹಲೋ ಸ್ನೇಹಿತರೆ, welcome back to my channel. ಬುಧವಾರದ ವ್ಲಾಗ್ ಇದು. ಇವತ್ತು ಊಟಕ್ಕೆ ಮೊಟ್ಟೆ ಸಾರು ಮಾಡ್ತಾ ಇದ್ದೆ. ಮೊಟ್ಟೆ ಸಾರೆಲ್ಲ ರೆಡಿ ಆಯ್ತು. ನಾನು ಮತ್ತೆ ರೆಸಿಪಿ ಏನ್ ಶೂಟ್ ಮಾಡೋದಕ್ಕೆ ಹೋಗ್ಲಿಲ್ಲ ಆಯ್ತಾ. ಅಡ್ಗೆ ಕೆಲ್ಸ ಎಲ್ಲ ಮುಗೀತು. ಒಮ್ಮೆ ಕಿಚನ್ ಎಲ್ಲ ನೀಟ್ ಮಾಡ್ಕೊಂಡು ಹಂಗೆ ಸ್ವಲ್ಪ ಸೀರೆದೆಲ್ಲ ಕೆಲ್ಸಗಳಿತ್ತು, ಹಂಗಾಗಿ ಸೀರೆಗೆಲ್ಲ ಫಾಲ್ ಹಚ್ತಾ ಕುಂತಿದ್ದೆ ನಾನು. ಸುಮಾರಷ್ಟು ಸೀರೆ ಇತ್ತು ಇವತ್ತು. ಸೀರೆ ಕೆಲ್ಸ ಎಲ್ಲ ಮುಗಿಸಿ ಹಂಗೆ ನಾನು ಊಟಕ್ಕೆ ಹೋದೆ. ಕಾಟನ್ ಸೀರೆ ಎಲ್ಲ ಬೇಗ ಬೇಗನೆ ಸೀರೆ ಫಾಲ್ಗಳನ್ನು ಹಚ್ಬಹುದು. ಇವತ್ತು ಊಟಕ್ಕೆ ಮೊಟ್ಟೆ ಸಾರಾಗಿತ್ತು, ಮತ್ತೇನ್ ಮಾಡ್ಲಿಲ್ಲ. ನಿನ್ನೆ ಅಂದ್ರೆ ನಾನ್ ವೆಜ್ ಮಾಡೋ ಹಾಗಿರ್ಲಿಲ್ಲ, ಸಂಕಷ್ಟೇ ಆಗಿತ್ತಲ್ವಾ. ಹಂಗಾಗಿ ನಾನ್ ಸಾಮಾನ್ಯವಾಗಿ ಮೊಟ್ಟೆ ಸಾರ್ ಮಾಡಿದಾಗ ಮೊಟ್ಟೆನ ಈ ತರ ಒಡ್ದು ಹಾಕ್ಬಿಟ್ ಮಾಡ್ತೀನಿ. ಅಂದ್ರೆ ಒಂಥರ ಟೇಸ್ಟ್ ಅಂತ ಅನ್ಸ್ತದೆ ಬೇಯ್ಸ್ ಹಾಕಿ ಮಾಡೋದಕ್ಕಿಂತಲೂನು. ಅಕ್ಕ ಇವತ್ತು ಮೀನ್ ಸಾರ್ ಮಾಡಿದ್ರು, ನನ್ಗೆ ಅಂತ ಸ್ವಲ್ಪ ಮೀನ್ ಸಾರ್ ಕೊಟ್ಟಿದ್ರು. ಇವತ್ತಿನ ಮೀನ್ ಸಾರ್ ಮಾತ್ರ ಸಖತ್ ಟೇಸ್ಟಿ ಆಗಿ ಆಗಿತ್ತು. ನಾನಿವತ್ತು ಮೀನ್ ಸಾರಲ್ಲಿ ಊಟ ಮಾಡ್ದೆ. ಹಂಗೆ ಗ್ರೈಂಡರ್ ರಿಪೇರಿ ಇತ್ತು. ತುಂಬಾ ದಿನಗಳಿಂದ ನಾನು ಹೇಳ್ತಾನೆ ಇದ್ದೆ, ಗ್ರೈಂಡರ್ ತುಂಬಾ ನಿಧಾನಕ್ಕೆ ಓಡ್ತಾ ಇತ್ತು. ಈ ಮಸಾಲೆ ಎಲ್ಲ ರುಬ್ಬೋದಕ್ ಹಾಕಿದ್ರೆ ತುಂಬಾ ಸಮಯ ಬೇಕಾಗ್ತಾ ಇತ್ತು. ಗ್ರೈಂಡರ್ದು ಈ ಬೆಲ್ಟ್ ಇದೆ ಅಲ್ವಾ, ಇದು ಲೂಸ್ ಆಗಿದೆ ಅಂತ ಹೇಳ್ತಾ ಇದ್ರು. ಹಂಗೆ ಇವತ್ತು ರಿಪೇರಿ ಆಗ್ಲಿಲ್ಲ ಕೂಡ. ಏನಕ್ಕೆ ಅಂತಂದ್ರೆ ಸ್ಪಾನರ್ ಎಲ್ಲ ಬೇಕಿತ್ತು, ಅದಕ್ಕೆ ಮನೆಯಲ್ಲಿ ಇರ್ಲಿಲ್ಲ. ಹಂಗಾಗಿ ಸರಿ ನಾಳೆ ರೆಡಿ ಮಾಡಿದ್ರೆ ಆಯ್ತು ಅಂತ ಮತ್ತೆ ವಾಪಸ್ ಇದನ್ನ ಕ್ಲೋಸ್ ಮಾಡಿದ್ದಾಯ್ತು. ಸಂಜೆ ಒಂದ್ ರೌಂಡ್ ಕೆಲ್ಸ ಎಲ್ಲ ಮುಗಿಸಿ ನಾನು ಟಿವಿ ನೋಡ್ತಾ ಮೆಂತೆ ಸೊಪ್ಪನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಈ ಮೆಂತೆ ಸೊಪ್ಪು ಶನಿವಾರ ಸಂತೆಯಿಂದ ತಂದಿದ್ದಾಗಿತ್ತು. 3 ಕಟ್ಟು ತಂದಿದ್ದೆ ನಾನು, ಹಂಗೆ ಇತ್ತು ಫ್ರಿಡ್ಜ್ ಅಲ್ಲಿ. ಇವಾಗ ಬಿಡಿಸ್ತಾ ಇದ್ದೀನಿ. ಇದೇನಂತಂದ್ರೆ ಬರೇ ಸೊಪ್ಪು ಅಷ್ಟೇ ಹಾಕ್ತೀವಿ ನಾವು, ಈ ಮೆಂತೆ ಸೊಪ್ಪಿನ ದಂಟೆಲ್ಲ ಹಾಕೋದಿಲ್ಲ. ಇದೆಲ್ಲ ಹಾಕಿದ್ರೆ ಕಹಿ ಬರ್ತದೆ, ವಿಪರೀತ ಕಹಿ ಬರ್ತದೆ. ಹಂಗಾಗಿ ನಾನಿಲ್ಲಿ ಸೊಪ್ಪು ಮಾತ್ರ ಮುರ್ಕೊಳ್ತಾ ಇರುವಂತದ್ದು ಆಯ್ತಾ. ಎಲ್ಲ ಬಿಡಿಸ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಅಂದ್ರೆ ಒಂದ್ ಕವರ್ಗ್ ಹಾಕಿ ಫ್ರಿಡ್ಜ್ ಅಲ್ಲಿ ಕಟ್ಬಿಟ್ಟಿಟ್ಟಿದ್ದೆ. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ಇವತ್ತು ಊಟಕ್ಕೆ ನಾನು ಆಲೂಗಡ್ಡೆ, ಬಟಾಣಿ, ಹೂಕೋಸೆಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡಿದ್ದೆ. ಈ ರೆಸಿಪಿನೂ ನಾನು ಶೂಟ್ ಮಾಡ್ಕೊಂಡಿಲ್ಲ ಆಯ್ತಾ. ತುಂಬಾ ಬಾರಿ ನಾನು ಈ ಹೂಕೋಸ್ ಸಾರ್ ಮಾಡೋ ರೆಸಿಪಿನ ಶೇರ್ ಮಾಡಿದ್ದೆ. ಹಂಗಾಗಿ ಇವತ್ತಿನ ಸಾರ್ ಮಾತ್ರ ತುಂಬಾ ಟೇಸ್ಟಿ ಆಗಿ ಬಂದಿತ್ತು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡಿದ್ದೆ, ಈ ಆಲೂಗಡ್ಡೆ, ಬಟಾಣಿ, ಹೂಕೋಸೆಲ್ಲ ಹಾಕಿ ಸಾರ್ ಮಾಡಿದ್ದೆ ಅಲ್ವಾ. ಹಂಗಾಗಿ ನನ್ಗೆ ಪರ್ಸನಲಿ ಸ್ವಲ್ಪ ಜಾಸ್ತಿನೇ ಇಷ್ಟ ಈ ತರ ಸಾರ್ಗಳೆಲ್ಲ. ಹಂಗಾಗಿ ಮೆಂತೆ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಮೆಂತೆ ಸೊಪ್ಪನ್ನ ನೀರಲ್ಲಿ ಹಾಕಿ ಉಪ್ಪು ಹಾಕಿಟ್ಟಿದ್ದೆ. ನಂತರ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಮೆಂತೆ ಸೊಪ್ಪನ್ನ. ಇವಾಗ ಮೆಂತೆ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಟಿದ್ದೆ. ಸ್ವಲ್ಪ ಎಣ್ಣೆ ಹಾಕಿದ್ದೆ, ಸಾಸಿವೆ ಕೂಡ ಹಾಕಿದ್ದೆ, ಹಾಗೆ ಬ್ಯಾಡ್ಗೆ ಮೆಣಸು ಹಾಕಿದ್ದೆ. ನಂತರ ನಾನಿಲ್ಲಿ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೆ. ಅದ್ರ ಜೊತೆನಲ್ಲೇನೆ ಈ ಒಗ್ಗರಣೆ ಸೊಪ್ಪು ಕೂಡ ಸೇರ್ಸಿದ್ದೆ.
ಈರುಳ್ಳಿ ಸ್ವಲ್ಪ ಬೆಂದಿದ ನಂತರ ನಾನಿಲ್ಲಿ ಮೆಂತೆ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಈ ಮೆಂತೆ ಸೊಪ್ಪು ಎಣ್ಣೆನಲ್ಲೇನೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಕೂಡ ನೀರನ್ನ ಸೇರಿಸಬಾರ್ದು. ಸಾಮಾನ್ಯವಾಗಿ ಈ ಸೊಪ್ಪುಗಳೆಲ್ಲ ನೀರ್ ಬಿಟ್ಕೊಳ್ತದೆ, ಮತ್ತೆ ನೀರನ್ನ ಹಾಕುವಂತಹ ಅವಶ್ಯಕತೆ ಇರೋದೇ ಇಲ್ಲ. ಹಂಗಾಗಿ ಮೆಂತೆ ಸೊಪ್ಪನ್ನ ಹಾಕಿ ನಾನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ. ಈ ಸೊಪ್ಪೆಲ್ಲ ಬಾಡ್ತದೆ ಅಂದ್ರೆ ಸ್ವಲ್ಪ ಬೆಂದ್ ಬರ್ತದೆ. ನಂತರ ಇದಕ್ಕೆ ಉಪ್ಪೆಲ್ಲ ಸೇರಿಸಿದ್ರೆ ಆಯ್ತು ಅಂತ ಹೇಳಿ. ಸಾಮಾನ್ಯವಾಗಿ ನಾವು ಸೊಪ್ಪಿನ ಪಲ್ಯಗೆಲ್ಲ ಈ ಮಸಾಲೆ ಪದಾರ್ಥ ಹಾಕೋದಿಲ್ಲ, ಅಂದ್ರೆ ಸ್ಪೈಸಸ್ ಹಾಕೋದಿಲ್ಲ. ಸೊಪ್ಪು ಬೆಂದಿದ ನಂತರ ಇಷ್ಟೇ ಆಗಿರುವಂತದ್ದು ಆಯ್ತಾ. ಇನ್ನ ಕುಕ್ ಆಗ್ಬೇಕು ಇದು. ಇವಾಗ ನಾನು ಸ್ವಲ್ಪ ತೆಂಗಿನ ತುರಿ ಸೇರ್ಸಿದ್ದೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಅಷ್ಟೇನೆ. ಇನ್ನ ಸಕ್ಕರೆ ಮತ್ತೆ ಉಪ್ಪು ಎರಡನ್ನೂ ಕೂಡ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಏನಕ್ಕೆ ಅಂತಂದ್ರೆ ಮೆಂತ್ಯ ಸೊಪ್ಪು ಕಹಿ ಅಲ್ವಾ, ಹಂಗಾಗಿ ಸ್ವಲ್ಪ ಸಕ್ಕರೆ ಸೇರಿಸ್ತಾ ಇದ್ದೀನಿ. ನೀವು ಬೇಡ ಅಂತಂದ್ರೆ ಹಂಗೇನು ಕೂಡ ತಿನ್ಬಹುದು ಆಯ್ತಾ. ನಮ್ಮ ಮನೆಯಲ್ಲಿ ನಾವು ಸಾಮಾನ್ಯವಾಗಿ ಸ್ವಲ್ಪ ಸಕ್ಕರೆ ಹಾಕ್ತೀವಿ. ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ನೀರೆಲ್ಲ ಆರ್ಬೇಕು, ಅಲ್ಲಿವರೆಗೂ ಇದನ್ನ ಕುಕ್ ಮಾಡ್ಕೊಳ್ತೀನಿ. ಈ ಚಪಾತಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿರ್ತದೆ ಮೆಂತೆ ಸೊಪ್ಪಿನ ಪಲ್ಯ, ಕಹಿ ಅಂತ ಅನ್ಸೋದೇ ಇಲ್ಲ. ನಾನಿವತ್ತು ರಾತ್ರಿ ಚಪಾತಿಗಾಯ್ತು ಅಂತ ಮಧ್ಯಾಹ್ನನೇ ಮಾಡ್ಬಿಟ್ಟಿದ್ದೆ ಪಲ್ಯನ. ಮತ್ತೆ ನನ್ಗೆ ಸಂಜೆ ಏನಾದ್ರೂ ಈ ಕೈ ಹೊಲಿಗೆ ಕೆಲ್ಸಗಳೆಲ್ಲ ಇರ್ತದೆ ಅಂತ. ಪಲ್ಯ ಕೂಡ ರೆಡಿ ಆಯ್ತು, ನೀರೆಲ್ಲ ಡ್ರೈ ಆಗಿತ್ತು ಪಲ್ಯ. ಅದು ಇಷ್ಟೇನೆ ಸಿಂಪಲ್ ಆಗಿ ಮಾಡುವಂತದ್ದು ಈ ಮೆಂತೆ ಸೊಪ್ಪಿನ ಪಲ್ಯ. ಇವಾಗ ನಾನು ಸೊಪ್ಪಿನ ಪಲ್ಯ ಆಗಿದ ನಂತರ ರಾಗಿ ಗಂಜಿ ಮಾಡೋದಕ್ಕೆ ಅಂತ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೆ. ನಂತರ ಒಂದು ಲೋಟದಲ್ಲಿ ಒಂದು 2ರಿಂದ 3 ಸ್ಪೂನ್ ಅಷ್ಟು ರಾಗಿ ಹಿಟ್ಟನ್ನ ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತಣ್ಣೀರೇ ಹಾಕಿರುವಂತದ್ದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಗಂಟಿರ್ಬಾರ್ದು. ನಾನೇನ್ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಆ ನೀರಿಗೆ ಹಾಕ್ಬಿಟ್ಟು ಇದನ್ನ ಮಿಕ್ಸ್ ಮಾಡ್ತೀನಿ. ನೀರಿಗೆ ಹಾಕಿದ ನಂತರ ಹಾಗೆ ಬಿಡ್ಬಾರ್ದು, ಅಂದ್ರೆ ಹುಟ್ಟಲ್ಲಿ ಈ ತರ ತಿರುಗ್ತಾ ಇರ್ಬೇಕು, ಇಲ್ಲಾಂತಂದ್ರೆ ಗಂಟುಗಳಾಗ್ಬಿಡ್ತದೆ. ಈ ತರ ತಿರುಗ್ತಾ ಇದ್ದಾಗ್ಲೇನೆ ಕುದಿತಾ ಬರ್ತದೆ. ಚೆನ್ನಾಗಿ ಕುದ್ ನಂತರ ನಾವು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡಿದ್ರೆ ಆಯ್ತು, ಇಷ್ಟೇನೆ. ನಾನ್ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಅಂದ್ರೆ ರಾಗಿ ಗಂಜಿ ಮಾಡಿದೀನಿ ಅಂತಂದಾಗೆಲ್ಲ ತುಂಬಾ ಜನ ನೀವು ಕೇಳ್ತೀರಿ ರಾಗಿ ಗಂಜಿ ಹೇಗ್ ಮಾಡ್ತೀರಿ ಅಂತ, ಇಷ್ಟೇನೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಮಜ್ಜಿಗೆ ಕೂಡ ಮಾಡ್ಕೊಂಡಿದ್ದೆ. ಇತ್ತೀಚೆಗೆ ನಾನು ಕುಡಿಯೋದಕ್ ಮಜ್ಜಿಗೆ ಮಾಡ್ತೀನಿ. ನಾನ್ ಮಿಕ್ಸರ್ ಅಲ್ಲಿ ಸ್ವಲ್ಪ ಅಂದ್ರೆ ಮೊಸರನ್ನ ಹಾಕಿ ಆನ್ ಆಫ್ ಆನ್ ಆಫ್ ಮಾಡ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ಹೇಗೆ ಅಂತಂದ್ರೆ ನನ್ಗೆ ಸ್ವಲ್ಪ ನೀರೆಲ್ಲ ಕುಡಿಯೋದಕ್ಕೆ ಸ್ವಲ್ಪ ಆಳ್ಸಿತನ, ಹಂಗಾಗಿ ಈ ತರ ಮಜ್ಜಿಗೆ ಗಂಜಿ ಎಲ್ಲ ಆದ್ರೆ ಕುಡಿತೀನಿ ಅಂತ ಮಾಡ್ತೀನಿ ಇತ್ತೀಚೆಗೆ ಪ್ರತಿದಿನ. ಇವತ್ತು ಊಟಕ್ಕೆ ರೈಸು ಹಾಗೇನೆ ಈ ಬಟಾಣಿ ಹೂಕೋಸೆಲ್ಲ ಹಾಕಿ ಸಾರ್ ಮಾಡಿದ್ದಲ್ವಾ, ಅದು ಮೆಂತೆ ಸೊಪ್ಪಿನ ಪಲ್ಯ ಏನ್ ತಿಂದಿಲ್ಲ, ಸಂಜೆ ಅಂದ್ರೆ ರಾತ್ರಿ ತಿಂದ್ರೆ ಆಯ್ತು ಪಲ್ಯ ಅಂತ. ಊಟ ಎಲ್ಲ ಮುಗಿಸಿ ಒಂದ್ ರೌಂಡ್ ರೆಸ್ಟ್ ಮಾಡಿದ್ದೆ ನಾನು. ನನ್ಗೂ ಕೂಡ ಸ್ವಲ್ಪ ಅಂದ್ರೆ ರೆಸ್ಟ್ ಬೇಕಂತ ಅನ್ಸ್ತಾ ಇತ್ತು ಇವತ್ತು. ಹಂಗೆ ಸಂಜೆ ಎದ್ದು ಸಂಜೆ ಕೆಲ್ಸ ಎಲ್ಲ ಮುಗಿಸಿ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ನಿ. ಇವತ್ತು ಸ್ವಲ್ಪ ಜಾಸ್ತಿ ಬಟ್ಟೆನೇ ಇತ್ತು, ತುಂಬಾ ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ. ಅಷ್ಟ್ರಲ್ಲಿ ನಮ್ಮ ಮನೆಯವರು ಮತ್ತೆ ಈ ಗ್ರೈಂಡರ್ ಓಪನ್ ಮಾಡ್ತಾ ಇದ್ದಾರೆ. ಇದ್ರದ್ದು ಬೆಲ್ಟ್ ಲೂಸ್ ಆಗಿತ್ತು ಅಂತ ಆವಾಗ್ಲೇ ಹೇಳ್ದೆ ಅಲ್ವಾ. ಮತ್ತೆ ಇವತ್ತು ಹೋಗ್ಬಿಟ್ಟು ಸ್ಪಾನರ್ ಎಲ್ಲ ತಂದಿದ್ರು. ಮೊದ್ಲಿಗೆ ನಾವ್ ಅನ್ಕೊಂಡ್ವಿ ಈ ಬೆಲ್ಟ್ ಹೊಸದಾಗಿ ತಂದ್ ಹಾಕ್ಬೇಕೇನೋ ಅಂತ ಅನ್ಕೊಂಡಿದ್ವಿ. ನೋಡಿದ್ರೆ ಬೆಲ್ಟ್ ತಂದ್ ಹಾಕೋ ಅವಶ್ಯಕತೆ ಇರ್ಲಿಲ್ಲ. ಇದು ಲೂಸ್ ಆಗಿತ್ತು, ಸ್ವಲ್ಪ ಈ ಫಿಟ್ ಮಾಡ್ಬೇಕಿತ್ತು, ಅದಾಗ್ತಾ ಇತ್ತು. ಸ್ಪಾನರ್ ಸಹಾಯದಿಂದ ಆಗ್ತಾ ಇತ್ತು. ಹಂಗೆ ತಂದ್ಬಿಟ್ಟು ರೆಡಿ ಕೂಡ ಮಾಡಿದ್ರು. ಇವಾಗ ತುಂಬಾ ಚೆನ್ನಾಗಿ ಸೌಂಡ್ ಕೂಡ ಬರ್ತಾ ಇತ್ತು. ತುಂಬಾ ಜೋರಾಗಿ ಗ್ರೈಂಡರ್ ತಿರುಗ್ತಾ ಇತ್ತು, ತುಂಬಾ ನಿಧಾನಕ್ಕೆ ತಿರುಗ್ತಾ ಇತ್ತು. ನನ್ಗೆ ಗ್ರೈಂಡರ್ ಅವಶ್ಯಕತೆ ತುಂಬಾ ಇರ್ತದೆ ಮಸಾಲೆ ರುಬ್ಬೋದಕ್ಕೆ, ಈ ಅಕ್ಕಿ ಹಿಟ್ಟೆಲ್ಲ ರುಬ್ಬೋದಕ್ಕೆ. ಇನ್ನ ಪಾಪು ಕೂಡ ಬಂದಿದ್ದ ಸಂಜೆ, ಸುಮಾರು ಹೊತ್ತು ಇಬ್ರುನು ಕುತ್ಕೊಂಡು ಮಾತಾಡಿದ್ವಿ. ಇತ್ತೀಚೆಗೆ ಅವನು ಇಲ್ಲಿ ಮೇಲ್ಗಡೆ ಬಂದ್ರೆ ಮೊಬೈಲ್ ಎಲ್ಲ ನೋಡೋದಿಲ್ಲ, ನನ್ ಜೊತೆ ಕುಂತ್ಕೊಂಡು ಮಾತಾಡ್ತಾ ಇರ್ತಾನೆ. ಇಲ್ಲಿ ಹಾಡೆಲ್ಲ ಹೇಳ್ಬಿಟ್ಟು ಹಾರ್ಟ್ ಎಲ್ಲ ಹಾಕ್ತಾ ಇದ್ದ. ನಾನು ವಾಯ್ಸ್ ಅನ್ನ ಮ್ಯೂಟ್ ಮಾಡಿದ್ದೀನಿ. ಕೆಲವೊಂದಿನ ನನ್ನ ಹತ್ರ ಏನೇನೋ ಪ್ರಶ್ನೆಗಳೆಲ್ಲ ಕೇಳ್ತಾನೆ. ನಾವ್ ಅನ್ಕೊಳ್ತೀವಿ ಮಕ್ಕಳು ಅಂದ್ರೆ ತುಂಬಾ ಚಿಕ್ಕವ್ರು ಅಂತ, ಅವ್ರಿಗೂನು ಕೂಡ ಎಲ್ಲದ್ರದ್ದು ಅರಿವಿರ್ತದಲ್ವಾ, ಅಂದ್ರೆ ಎಲ್ಲಾನು ಕೂಡ ಅವ್ರಿಗೂನು ವಿಚಾರ ಬರ್ತದೆ. ಹಂಗೆ ಓಡಾಡ್ತಾ ಇದ್ದ. ನನ್ ಮಗ್ನೆ ಸ್ವಲ್ಪ ಗೋಧಿ ಹಿಟ್ಟನ್ನ ಜರಡಿ ಹಿಟ್ಕೊಳ್ತೀನಿ ಅಂತ ಹೇಳ್ದೆ. ಹ್ಞೂ ಚಿಕ್ಕಮ್ಮ ಅಂದ. ಗೋಧಿ ಹಿಟ್ಟು ಮಿಲ್ಲಿಂದ ತಂದಿದ್ದಾಗಿತ್ತು ಇದು. ಇತ್ತೀಚೆಗೆ ನಾನು ಯಾವ್ದೇ ಹಿಟ್ಟಿನ ಪ್ಯಾಕೆಟ್ ಅನ್ನು ಉಪಯೋಗಿಸ್ತಾ ಇಲ್ಲ, ಅಂದ್ರೆ ಈ ಆಶೀರ್ವಾದ ಹಿಟ್ಟು ಈ ತರ ಏನು ತರಿಸ್ತಾ ಇಲ್ಲ. ಒಂದೇ ನಾನ್ ಗೋಧಿನ ತೊಳೆದ್ಬಿಟ್ಟು ಒಣಗಿಸಿ ಮಿಲ್ಲಿಗೆ ಕೊಡ್ತೀನಿ, ಇಲ್ಲ ಅಂತಂದ್ರೆ ಮಿಲ್ಲಲ್ಲೇನೆ ಗೋಧಿ ಹಿಟ್ಟನ್ನ ಮಾಡಿ ಕೊಡ್ತಾರೆ ನಮ್ಗೆ ಈ ತರ. ಅಲ್ಲಿಂದ ಮಾಡಿಸ್ಕೊಂಡ್ ಬರ್ತೀವಿ, ಅಂದ್ರೆ ಅವರೇ ಗೋಧಿನ ಮಿಲ್ಲಿಗೆ ಹಾಕಿ ಕೊಡ್ತಾರೆ. ಇವತ್ತು ಅರ್ಜೆಂಟಿಗೆ ಬೇಕಿತ್ತು, ಅಲ್ಲಿಂದಾನೇ 1 kg ತರ್ರಿ ಅಂತ ಹೇಳಿದ್ದೆ. 1 kgಗೆ 70 ರೂಪಾಯಿನೋ ತಗೊಂಡ್ರಂತೆ. ಚಪಾತಿ ಎಲ್ಲ ರೆಡಿ ಆಯ್ತು. ಚಪಾತಿ ತುಂಬಾ ಸಾಫ್ಟ್ ಆಗಿ ಬಂದಿತ್ತು ಇವತ್ತು. ಚಪಾತಿ ಜೊತೆ ಬೆಳಿಗ್ಗೆ ಮಾಡಿದಂತಹ ಮೆಂತೆ ಸೊಪ್ಪಿನ ಪಲ್ಯ. ಇವತ್ತು ಈ ಮೆಂತೆ ಸೊಪ್ಪಿನ ಪಲ್ಯ ಚಪಾತಿ ರಾತ್ರಿ ತುಂಬಾ ಅಂದ್ರೆ ತಿಂಡಿ ತುಂಬಾ ಟೇಸ್ಟಿ ಆಗಿತ್ತು ಆಯ್ತಾ. ಹಂಗೆ ಕುಡಿಯೋದಕ್ಕೆ ರಾಗಿ ಗಂಜಿ ನೀರಲ್ಲೇ ಕುದಿಸಿದ್ದೆ, ಅದನ್ನೇ ಕುಡ್ದಿದ್ದಾಯ್ತು.
ರಾತ್ರಿ 9:30. ಇವತ್ತು ಮೆಂತೆ ಸೊಪ್ಪಿನ ಪಲ್ಯ ಚಪಾತಿ ಆಗಿತ್ತು, ತಿಂದಿದ್ದಾಯ್ತು. ಕುತ್ಕೊಂಡಿದ್ದೀನಿ. ಇನ್ನ ಒಂದಿಷ್ಟು ಸೀರೆ ಇದೆ, ಇದಕ್ಕೆಲ್ಲ ಸೀರೆಗೆ ಫಾಲ್ ಹಚ್ಬೇಕು ಇವಾಗ ನಾನು ಕುತ್ಕೊಂಡು. ತುಂಬ ದಿನಗಳಾಯ್ತು ನಾನು ಕ್ಯಾಮ್ರಾ ಮುಂದೆ ಬರ್ತೇನೆ, ಹತ್ತತ್ರ ಒಂದು ವಾರನೇ ಆಯ್ತು ನಾನು ಏನು ಕೂಡ ವಿಡಿಯೋ ಶೂಟ್ ಮಾಡೇ ಇಲ್ಲ ಆಯ್ತಾ. ಮನ್ಸಿಗೆಲ್ಲ ಏನೋ ಒಂಥರ ಬೇಜಾರು, ಒಂಥರ ಕಸಿ ಬಿಸಿ ಎಲ್ಲ ನಡೀತಾ ಇತ್ತು. ಹಾಗಾಗಿ ನಾನು ಏನು ಕೂಡ ವಿಡಿಯೋನೇ ಮಾಡಿಲ್ಲ. ಏನೋ ಒಂಥರ ಸಾಕಷ್ಟು ಪ್ರಶ್ನೆಗಳು ಜೀವನದಲ್ಲಿ, ಅದೇನೋ ಗೊತ್ತಿಲ್ಲ ಸ್ನೇಹಿತರೆ. ಜೀವನದಲ್ಲಿ ಕಾದು ಕಾದು ನನ್ಗಂತೂ ತಾಳ್ಮೆ ಅನ್ನೋದು ಹೊರಟೆ ಹೋಗಿದೆ. ಈ ತರ ಯಾವ್ದ್ರ ಮೇಲೂ ಆಸಕ್ತಿ ಇಲ್ಲ. ಅಂದ್ರೆ ಏನು ಕೆಲಸ ಮಾಡ್ಬೇಕು ಅಂದ್ರೆ ದಿನನಿತ್ಯ ಕೆಲಸ ಮಾಡ್ತೀನಿ, ಬಿಟ್ರೆ ಬೇರೆ ಏನಾದ್ರೂ ಮಾಡ್ಬೇಕು ಈ ತರ ಎಲ್ಲ ಆಸಕ್ತಿನೇ ಇಲ್ಲ, ಈ ತರ ಆಗ್ಬಿಟ್ಟಿದೆ. ಮನುಷ್ಯನಿಗೆ ಜೀವನದಲ್ಲಿ ತೀರಾ ನಿರಾಶೆ ಆದಾಗ ಈ ತರ ಎಲ್ಲ ಆಗೋದು ಸಹಜ.
ನನಗೂ ಕೂಡ ಹಾಗೇನೆ ಸ್ನೇಹಿತರೆ, ಮತ್ತೆ ಬಾಯಿ ಬಿಟ್ಟು ಹೇಳುವಂತ ಅವಶ್ಯಕತೆ ಇಲ್ಲ. ಇನ್ನ ಏನಂತಂದ್ರೆ ಯಾವಾಗ್ಲೂ ನನ್ಗೆ ಒಂದೆಲ್ಲ ಒಂದು ಒಂದೆಲ್ಲ ಒಂದು ಪ್ರಾಬ್ಲಮ್ಮು, ಅದ್ ಏನೋ ಗೊತ್ತಿಲ್ಲ, ಬರ್ರೆ ಹೆಲ್ತ್ ಇಶ್ಯೂಸೇ. ಒಂದ್ ಸ್ವಲ್ಪ ದಿನದ ಹಿಂದೆ ನನ್ಗೆ ವಿಪರೀತ ಹೆಲ್ತ್ ಇಶ್ಯೂ ಆಯ್ತು. ಅದ್ ಏನು ಅಂತ ನಾನು ವಿಡಿಯೋನಲ್ಲಿ ಶೇರ್ ಮಾಡಿಲ್ಲ. ಹಾಸ್ಪಿಟಲ್ಗೆ ಹೋದೆ ಬಂದೆ, ಅದಾಗಿದ ನಂತರ ಇನ್ನ ಒಂದ್ ಪ್ರಾಬ್ಲಮ್ಮು, ಅದಾಗಿದ ನಂತರ ಇವಾಗ ನನ್ಗೆ ಹಲ್ಲು ನೋವು. ನಿನ್ನೆ ಅಂತೂ ಸಿಕ್ಕಾಪಟ್ಟೆ, ಅಂದ್ರೆ ಲಾಸ್ಟ್ ಟೈಮ್ ವ್ಯೂವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು, ಲವಂಗದ ಎಣ್ಣೆ ಹಾಕಿ ವಿದ್ಯಾ ಅವರೇ ಕಡಿಮೆ ಆಗ್ತಿದೆ ಅಂತ. ಲವಂಗದ ಎಣ್ಣೆ ಹಾಕೋದಕ್ಕೆ ಏನಂತಂದ್ರೆ ಅರ್ಧರ್ಧ ಹಲ್ಲು ಹೋಗಿರೋದ್ರಿಂದ ನನ್ಗೆ ಏನು ತಿನ್ನೋದಕ್ಕಾಗ್ತಾ ಇಲ್ಲ. ಇದು ಒಂದ್ ಪ್ರಾಬ್ಲಮ್. ತುಂಬಾ ಹಲ್ಲು ನೋವಿತ್ತು ನಿನ್ನೆ ಅಂತೂ, ಕಂಟ್ರೋಲೇ ಆಗ್ಲಿಲ್ಲ. ಹಂಗೂನು ಮೆಡಿಕಲ್ ಇಂದ ಹಲ್ಲು ನೋವಿನ ಮಾತ್ರೆ ತಂದ್ಕೊಂಡು ತಿಂದಿದ್ದಾಯ್ತು ಅಲ್ವಾ ರೀ?
ಹ್ಮ್.
ಇತ್ತೀಚೆಗೆ ಸ್ನೇಹಿತರೆ ನನ್ಗೆ ವಿಪರೀತ ಬೇಜಾರು, ವಿಪರೀತ ಕೋಪನೂ ಕೂಡ ಬರ್ತದೆ. ಏನಂತಂದ್ರೆ ಬರೇ ನನ್ಗೆ ಪ್ರಶ್ನೆಗಳೇ ಉಳ್ಕೊಂಡಿದೆ, ಯಾವ್ದಕ್ಕೂ ಕೂಡ ಉತ್ತರ ಸಿಗ್ತಾ ಇಲ್ಲ. ಈ ತರ ಬರೇ ಕ್ವಶನ್ ಇರೋದು. ಏನ್ ಮಾಡ್ಬೇಕು ಮುಂದೆ, ಯಾವ ತರ ನಿರ್ಧಾರ ತಗೊಳ್ಬೇಕು, ಎಲ್ ಹೋಗ್ಬೇಕು, ಈ ತರ ಅಂದ್ರೆ ಸಾಕಷ್ಟು ಪ್ರಶ್ನೆಗಳು ಈ ತರ ಎಲ್ಲ ಇದೆ. ದೇವ್ರ ದಾರಿ ತೋರಿಸ್ತಾರೆ, ದಾರಿ ತೋರ್ಸ್ದಾಗೆ ಹೋಗ್ಬೇಕು, ಈ ತರ ಎಲ್ಲ ಅನ್ಕೊಳ್ತಿರ್ತೀನಿ. ಏನೋ ಗೊತ್ತಿಲ್ಲ, ಇತ್ತೀಚೆಗಂತೂ ನಾನು ತುಂಬಾ ಬ್ಲ್ಯಾಂಕ್ ಆಗಿದ್ದೀನಿ, ತಲೆನೇ ಓಡೋದಿಲ್ಲ. ಹಂಗಾಗಿ ತುಂಬಾ ದಿನ ಆಗಿತ್ತು ನಾನು ಬ್ರೇಕ್ ತಗೊಂಡ್ಬಿಟ್ಟಿದ್ದೆ. ವಿಡಿಯೋ ಮಾಡೋದಕ್ಕೂ ಕೂಡ ಮನ್ಸಿರ್ಲಿಲ್ಲ. ಹಂಗಾಗಿ ನೀವು ಬ್ಲಾಗ್ ಹೋಗ್ತಾ ಇದ್ದಾಗ್ಲೇನೆ ಕೇಳ್ತೀರಿ ಯಾಕೆ ವಿಡಿಯೋಸ್ ಮಾಡ್ಲಿಲ್ಲ ವಿದ್ಯಾ ಅವರೇ ಅಂತ, ಹಂಗಾಗಿ ಹೇಳ್ತಾ ಇರೋದು. ಇನ್ನ ಎಷ್ಟು ದಿನ ಕಾಯೋದು, ಈ ತರ ಎಲ್ಲ ನನ್ಗೆ ಸಾಕಷ್ಟು ಪ್ರಶ್ನೆಗಳು, ತುಂಬಾ ಬೇಜಾರು. ಅದ್ ಎಷ್ಟೋ ಕಣ್ಣೀರ್ ಹಾಕಿದ್ದೀನಿ, ಹೇಳೋದಕ್ಕಂತೂ ಸಾಧ್ಯನೇ ಇಲ್ಲ. ಈ 10 ವರ್ಷದಲ್ಲಿ ನಾನು ಎಷ್ಟು ಕಣ್ಣೀರ್ ಹಾಕಿದ್ದೀನಿ ಅಂತ ಅದು ನನಗ್ ಮಾತ್ರ ಗೊತ್ತು. ಅಂದ್ರೆ ಕೆಲವೊಂದ್ ಬಾರಿ ಅನ್ಸ್ತದೆ ನನ್ ಕಣ್ಣೀರು ಜನಗಳಿಗೆ ಕಾಣದೇ ಇರ್ಬೋದು, ನನ್ ಹಾಕೋ ಕಣ್ಣೀರು ದೇವ್ರಿಗೂ ಕೂಡ ಕಾಣಿಸೋದಿಲ್ವಾ, ದೇವ್ರ ಕರುಣೆ ತೋರ್ಸ್ಬಾರ್ದ, ಈ ತರ ಎಲ್ಲ ಅನ್ಸ್ತದೆ. ನನ್ ಎಷ್ಟೊಂದು ವಿಚಾರನ ಕ್ಯಾಮ್ರಾ ಮುಂದೆ ತರೋದಿಲ್ಲ. ರೀಸನ್ ಇಷ್ಟೇನೆ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾಗ ನಾವು ಆಡೋ ಮಾತುಗಳು, ನಾವು ಹಾಕೋ ಬಟ್ಟೆಗಳು, ನಮ್ಮ ವರ್ತನೆಗಳು ಎಲ್ಲಾನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ, ಎಲ್ಲಾನು ಕೂಡ ಮ್ಯಾಟರ್ ಆಗ್ತದೆ. ಹಂಗಾಗಿ ನಾನು ತುಂಬಾ ವಿಚಾರಗಳನ್ನ ಹೈಡ್ ಮಾಡ್ತೀನಿ. ಅಂದ್ರೆ ತುಂಬಾ ನನ್ ಮನ್ಸಲ್ಲೂ ಕೂಡ ಅನ್ಸ್ತಿರ್ತದೆ, ಎಷ್ಟೊಂದು ವಿಚಾರನ ಹಂಚ್ಕೊಳ್ಬೇಕು, ಹೇಳ್ಕೊಳ್ಬೇಕು, ಮನ್ಸ್ ಹಗ್ರ ಆಗ್ತದೆ. ಅಂದ್ರೆ ನನ್ಗೇನಾದ್ರೂ ಆನ್ಸರ್ ಸಿಗ್ಬಹುದು, ಅಂದ್ರೆ ನಾನು ಏನಾದ್ರೂ ಕಷ್ಟದಲ್ಲಿದ್ದಾಗ ನನ್ಗೆ ಅನ್ಸಿದ್ದು ಕೂಡ ಉಂಟು, ಹೇಳ್ಕೊಂಡ್ ಬಿಡ್ಬೇಕು, ಯಾರಾದ್ರೂ ನನ್ಗೆ ಹೆಲ್ಪ್ ಮಾಡ್ಬಹುದು, ಈ ತರ ದಾರಿನಲ್ಲಿ ಹೋಗಿ ವಿದ್ಯಾ ಅವರೇ ಅಂತ ನಂಗೆ ಹೆಲ್ಪ್ ಮಾಡ್ಬಹುದು, ಈ ತರ ಎಲ್ಲ ಅನ್ಸ್ತದೆ. ಬಟ್ ಹೇಳ್ದೆ ಅಲ್ವಾ ಸ್ನೇಹಿತರೆ, ಎಷ್ಟೊಂದು ವಿಚಾರ ಮನ್ಸಲ್ಲಿ ಹಂಗೆ ಉಳ್ಕೊಂಡಿದೆ. ಇರ್ಲಿ, ಏನು ಮಾಡೋದಕ್ಕಾಗೋದಿಲ್ಲ. ಇವಿಷ್ಟು ನನ್ಗೆ ಹೇಳ್ಕೊಳ್ಬೇಕು ಅಂತ ಅನಿಸ್ತು ಸ್ನೇಹಿತರೆ. ನಿಮ್ಗೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ದೆ ಅಂತ ಗೊತ್ತಾಗಿರ್ಬಹುದು. ನನ್ನ ಜೀವನದಲ್ಲಿ ಏನ್ ಸಫರ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗೂ ಕೂಡ ತುಂಬಾ ಜನಕ್ಕೆ ಗೊತ್ತು. ಏನಕ್ಕೆ ಅಂತಂದ್ರೆ ತುಂಬಾ ವರ್ಷಗಳಿಂದ ನನ್ನ ವಿಡಿಯೋಸ್ ಅನ್ನ ನೋಡ್ತಾ ಇದ್ದೀರಿ. ಹಂಗಾಗಿ ಮತ್ತೆ ನಾನು ಬಾಯ್ ಬಿಟ್ಟು ಹೇಳುವಂತಹ ಅವಶ್ಯಕತೆ ಇಲ್ಲ, ಹಿಂಗಿಂಗೆ ಅಂದ್ರೆ ಮತ್ತೆ ಇದಕ್ಕಾಗಿ ನನ್ ಬೇಜಾರು ಅಂತ.
ಮತ್ತೆ ಸುಮ್ಮನೆ ನಾನು ಕೂಡ ಎಮೋಷ್ನಲ್ ಆಗ್ತೀನಿ, ಬೇಡ ಅಂತ ಹೇಳಿ. ಇನ್ನ ಒಂದೇನಂತಂದ್ರೆ, ವ್ಯೂವರ್ಸ್ ಒಬ್ರು ನನಗೆ ತುಂಬಾ ದಿನದಿಂದ ಮೆಸೇಜ್ ಹಾಕ್ತಾ ಇದ್ರು, ವಿದ್ಯಾ ಅವರೇ ಮೀಶೋನಲ್ಲಿ ಕ್ಯಾಶ್ ಆನ್ ಡೆಲಿವರಿ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ಹೇಳಿ ಅಂತ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರ್ತದೆ, ಅದು ಹೇಗೆ ನಿಮಗೆ ಸಿಗ್ತಾ ಇಲ್ಲ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ ರೀ. ಹೆಂಗೆ ಹೇಳ್ಬೇಕು ಇವಾಗ ನಾನು? ಇವಾಗ ಮೀಶೋ ಓಪನ್ ಮಾಡಿಬಿಟ್ಟು ಒಂದು ಬಟನ್ನ ಸೆಲೆಕ್ಟ್ ಮಾಡಿದ್ದೀನಿ. ಎಕ್ಸಾಂಪಲ್, ಇಲ್ಲಿ ನಿಮ್ಗೆ ಬೈ now ಹಾಗೆ ಸೈಜ್ ಅನ್ನ ಸೆಲೆಕ್ಟ್ ಮಾಡ್ಬೇಕಾಗ್ತದೆ ಆಯ್ತಾ. ಇವಾಗ ನಿಮ್ಗೆ ಎರಡು ಆಪ್ಷನ್ ಬರ್ತದೆ. ಒಂದು ಅಂದ್ರೆ ಪೇಮೆಂಟ್ ಮಾಡುವಂಥದ್ದು, ಇನ್ನ ಒಂದು ಕ್ಯಾಶ್ ಆನ್ ಡೆಲಿವರಿ ತಗೊಳ್ಳುವಂಥದ್ದು. ಎರಡು ಆಪ್ಷನ್ ಬರ್ತದೆ. ಅದರಲ್ಲಿ ನೀವು ಒಂದನ್ನ ಕ್ಲಿಕ್ ಮಾಡಿಬಿಟ್ಟು ಆರ್ಡರ್ ಹಾಕ್ಬೇಕು. ಈ ತರ ಆಪ್ಷನ್ ಬಂದು ಸ್ವಲ್ಪ ಕೆಳಗಡೆ ಅಂದ್ರೆ ಸ್ಕ್ರೋಲ್ ಮಾಡ್ಬೇಕಲ್ಲ,
ವಾಲೆಟ್ ಇಲ್ಲದ ಮೇಲದ.
ಮೇಲೆ. ಎಲ್ಲರಿಗೂ ಸಾಮಾನ್ಯವಾಗಿ ಆಪ್ಷನ್ ಇರ್ತದೆ. ನಿಮ್ಗೆ ಗೊತ್ತೇ ಆಗ್ತಾ ಇಲ್ಲ ಅಂತಂದ್ರೆ ಯಾರಾದ್ರೂ ಅಕ್ಕಪಕ್ಕ ಇದ್ದವ್ರನ್ನ ಸ್ವಲ್ಪ ವಿಚಾರಿಸಿ ಆಯ್ತಾ. ಅಂದ್ರೆ ಗೊತ್ತಾಗ್ತಾ ಇಲ್ಲ, ಇವಾಗ್ಲೂ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ವಿಚಾರಿಸಿ. ಖಂಡಿತ ಎಲ್ಲರಿಗೂ ಕೂಡ ಆಪ್ಷನ್ ಇರ್ತದೆ ಕ್ಯಾಶ್ ಆನ್ ಡೆಲಿವರಿ ಮತ್ತೆ ಈಗ ಅಂದ್ರೆ ಆನ್ಲೈನ್ ಪೇಮೆಂಟ್ ಮಾಡುವಂಥದ್ದು. ನಾನು ಇತ್ತೀಚೆಗೆ ಏನ್ ಮಾಡ್ತಾ ಇದ್ದೆ ಅಂತಂದ್ರೆ ಆನ್ಲೈನ್ ಪೇಮೆಂಟ್ ಅಲ್ಲೇ ಜಾಸ್ತಿ ತಗೊಳ್ತೀನಿ. ರೀಸನ್ ಕೇಳೋದಾದ್ರೆ ಸ್ವಲ್ಪ ಕಡಿಮೆ ಬೆಲೆಗೆ ಸಿಗ್ತದೆ ಆನ್ಲೈನ್ ಪೇಮೆಂಟ್ಗಿಂತಲೂ. ಅಂದ್ರೆ cash on delivery, online payment ಎರಡು ಕಂಪೇರ್ ಮಾಡಿದ್ರೆ ಈ ಆನ್ಲೈನ್ ಪೇಮೆಂಟ್ ನಾವೇನ್ ತಗೊಳ್ತೀವಿ ಅಲ್ವಾ, ಸ್ವಲ್ಪ ಕಡಿಮೆ ಬೆಲೆಗೆ ಸಿಗ್ತದೆ. ಹಂಗಾಗಿ ಒಂದು 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ ಅಷ್ಟೇ ಕಡಿಮೆಗೆ ಸಿಗುವಂಥದ್ದು. ಇನ್ನ ಏನಾದ್ರೂ ಡೌಟ್ ಇದ್ರೆ ಕೇಳ್ಬಹುದು ಆಯ್ತಾ. ಒಂದಿಷ್ಟು ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಂಡು ಮಲ್ಕೊಳ್ತೀನಿ ಸ್ನೇಹಿತರೆ. ನೋಡೋಣ. ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.